ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎಯವರಿಗೆ ಇರುವಂತಹ ಸಮಾಜಶಾಸ್ತ್ರ ಅದರ ಬಗ್ಗೆ ತಿಳ್ಕೊಳ್ಳುವ. ಈ ಸಮಾಜಶಾಸ್ತ್ರವನ್ನು ಯಾವ ರೀತಿ ಪಾಸ್ ಮಾಡಿಕೊಳ್ಳುವಂಥದ್ದು, ಸಮಾಜಶಾಸ್ತ್ರದಲ್ಲಿ ಯಾವ ರೀತಿ ಓದಬೇಕು, ಯಾವುದನ್ನೆಲ್ಲ ಓದಬೇಕು ಎನ್ನುವಂಥ ಹಲವು ಪ್ರಶ್ನೆಗಳು ನಿಮಗೆ ಇರ್ತದೆ ಅಲ್ವಾ? ಈ ಸಮಾಜಶಾಸ್ತ್ರ ಪುಸ್ತಕ ನೋಡಿದ ಕೂಡಲೇ ನಮಗೆಲ್ಲರಿಗೂ ಕೂಡ ಒಂದು ರೀತಿಯ ತಲೆ ಬಿಸಿ ಆಗ್ತದೆ. ಯಾಕೆ ಅಂದರೆ ಇದರಲ್ಲಿ ನಾನ್ನೂರ ಮೂವತ್ತರಷ್ಟು ಪುಟಗಳಿರೋದ್ರಿಂದ ಇದನ್ನು ಯಾವಾಗ ನಾನು ಮುಗಿಸ್ತೇನಪ್ಪ, ಇದನ್ನು ಮುಗಿಸಲಿಕ್ಕೆ ಸಾಧ್ಯವಾ, ಇದನ್ನು ನನಗೆ ಓದಲಿಕ್ಕೆ ಸಾಧ್ಯ ಎನ್ನುವಂತಹ ಹಲವು ಪ್ರಶ್ನೆಗಳು ನಮಗೆ ಬಂದೇ ಬರ್ತದೆ ಸ್ನೇಹಿತರೆ. ಯಾಕಂದರೆ ಇಷ್ಟೊಂದು ಪುಟಗಳಿರುವಂತಹ ಪುಸ್ತಕವನ್ನು ಯಾವಾಗ ಓದಿ ಮುಗಿಸೋದು? ಯಾಕಂದರೆ ನಾವೆಲ್ಲರೂ ಕೂಡ ಬೇರೆ ಕೆಲಸಗಳ ಜೊತೆಗೆ ಕೆ ಎಸ್ ಒ ಯುನಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇರುವಂಥವರು. ಅದರಿಂದ ನಮಗೆ ಸಮಯಾವಕಾಶ ತುಂಬಾ ಕಡಿಮೆ ಇರ್ತದೆ. ಅಂತಹ ಸಂದರ್ಭದಲ್ಲಿ ನಾವು ಅದನ್ನೆಲ್ಲವನ್ನು ಕೂಡ ಓದ್ಕೊಂಡು ಪರೀಕ್ಷೆಯನ್ನು ಪಾಸ್ ಮಾಡಿಕೊಳ್ಳುವಂಥದ್ದು ಅಂದರೆ ಅದು ಸುಲಭದ ಕೆಲಸ ಅಲ್ಲ, ತುಂಬಾ ಕಷ್ಟ ಇದೆ. ಆವಾಗ ನಾವೇನು ಮಾಡಬೇಕು, ಯಾವ ರೀತಿ ಓದ್ಕೊಳ್ಬೇಕು ಅಂತ ನಾನು ಹೇಳ್ತಾ ಹೋಗ್ತೇನೆ. ಇವಾಗ ನೀವು ಸಮಾಜ ಪುಸ್ ಶಾಸ್ತ್ರವನ್ನು ನೋಡಬೇಕಾದ್ರೆ ಮೊದಲಿಗೆ ಏನು ಮಾಡಬೇಕು ಅಂದರೆ ಯಾವುದೆಲ್ಲ ಇಂಪಾರ್ಟೆಂಟ್ ಆಗಿರ್ತದೆ ಅದನ್ನು ಗುರುತನ್ನು ಹಾಕ್ಕೊಳ್ಬೇಕು. ನಾನೀಗಾಗಲೇ ನನ್ನ ಹಳೆಯ ವಿಡಿಯೋವನ್ನು ನೀವು ನೋಡಿದರೆ ಓದಲೇಬೇಕಾಗಿರುವಂತಹ ಪ್ರಶ್ನೆಗಳು ಅಂತ ನಾನು ಹಾಕಿದ್ದೇನೆ, ಅದನ್ನು ನೋಡಿಕೊಂಡು ಗುರುತನ್ನು ಹಾಕ್ಕೊಳ್ಳಿ. ಮೊದಲಿಗೆ ಯಾವುದನ್ನೆಲ್ಲ ಓದಬೇಕು ಎಂಬುದನ್ನು ಮಾತ್ರ ಗುರುತನ್ನು ಹಾಕ್ಕೊಳ್ಳಿ. ಅದರಲ್ಲಿ ಏನು ಮಾಡಿ ಅಂದರೆ ಕೆಲವೊಂದನ್ನು ಮಾತ್ರ ಆರಿಸಿ ಓದ್ಕೊಳ್ಳಿ. ಸಮಾಜಶಾಸ್ತ್ರದ ಬಗ್ಗೆ, ಅದರ ವ್ಯಾಪ್ತಿ, ಅದರ ವಸ್ತು ವಿಷಯ ಪ್ರಾಮುಖ್ಯತೆ ಇದೆಲ್ಲವೂ ಕೂಡ ನೀವು ಓದಲೇಬೇಕು. ಅರ್ಥ ಮಾಡಿಕೊಂಡು ಓದ್ಕೊಳ್ಳಿ, ತುಂಬಾ ಸುಲಭವಾಗಿದೆ. ಸಮಾಜಶಾಸ್ತ್ರ ಅಂತ ಹೇಳಿದ ಕೂಡಲೇ ಇದು ನಮ್ಮ ಸುತ್ತಮುತ್ತಲಾಗುವಂತಹ ವಿಷಯಗಳಿರುವುದರಿಂದ ನಾವು ಅದನ್ನು ಅರ್ಥ ಮಾಡಿಕೊಂಡ್ರೆ ಅದನ್ನೇ ಬರಿತಾ ಹೋದರೆ ಆಯಿತು. ಇನ್ನು ಅದರಲ್ಲಿರುವ ರೀತಿಯೇ ಆಗಬೇಕು ಎನ್ನುವಂತಹ ಯಾವುದೇ ಒಂದು ನಿಯಮ ಇಲ್ಲ. ಅಂದರೆ ಅದರಲ್ಲಿ ಕೊಟ್ಟಿರುವಂಥದ್ದೇ ಆಗಬೇಕು ಅಂತ ನಾವು ಓದ್ಕೊಂಡು ಹೋಗುವಂಥದ್ದು ನಮ್ಮ ಮನಸ್ಸಲ್ಲಿ, ನಮ್ಮ ತಲೆಯಲ್ಲಿ ಏನೆಲ್ಲ ನೆನಪಲ್ಲಿರ್ತದೆ ಅದರ ವಿಷಯದ ಬಗ್ಗೆ ಅದನ್ನೆಲ್ಲ ಬರಿತಾ ಹೋದರೆ ಆಯಿತು. ಯಾವಾಗ ನೀವು ಪಾಯಿಂಟ್ಸ್ ರೀತಿಯಲ್ಲಿ ಕಲಿತೀರೋ ಆವಾಗ ನಿಮಗೆ ತುಂಬಾ ಸುಲಭ ಆಗ್ತದೆ. ಆ ಪಾಯಿಂಟ್ಸನ್ನೇ ಬರಿತಾ ಹೋಗಬೇಕು. ಪಾಯಿಂಟ್ಸ್ ರೀತಿಯಲ್ಲಿ ಪರೀಕ್ಷೆಗೆ ಬರೆಯೋದ್ರಿಂದ ಅಂಕಗಳು ಕೂಡ ಹೆಚ್ಚು ಸಿಗಲಿಕ್ಕೆ ಸಹಾಯ ಆಗ್ತದೆ. ಇನ್ನು ನೋಡಿದರೆ ಮೂಲ ಪುರುಷರುಗಳ ಬಗ್ಗೆ ಅಂದರೆ ಈ ಸಮಾಜಶಾಸ್ತ್ರವನ್ನು ಪಿತಾಮಹ ಅಗಸ್ಟ್ ಕಾಮ್ಟ್ ಎಲ್ಲ ಸಮಾಜಶಾಸ್ತ್ರದ ಪಿತಾಮಹ, ಇವು ಇವರುಗಳ ಬಗ್ಗೆ ತುಂಬಾ ಪ್ರಶ್ನೆ ಕೇಳಿಯೇ ಕೇಳ್ತಾರೆ. ಅಂದರೆ ಅಗಸ್ಟ್ ಕಾಮ್ಟ್ ಅವರ ಬಗ್ಗೆ ಬರೆಯಿರಿ, ಸಮಾಜಶಾಸ್ತ್ರದ ಪಿತಾಮಹನೆಂದು ಪಿತಾಮಹ ಆಗಿರುವ ನಮ್ಮ ಅಗಸ್ಟ್ ಕಾಮ್ಟರವರ ಬಗ್ಗೆ ಕೇಳ್ತಾರೆ. ಅದನ್ನೆಲ್ಲ ನಾವು ಓದಲೇಬೇಕಾಗ್ತದೆ. ಅದನ್ನು ಪಾಯಿಂಟ್ಸ್ ರೀತಿಯಲ್ಲಿ ಓದ್ಕೊಂಡು ಹೋದರೆ ಆಯಿತು. ಇನ್ನು ಕೆಲವು ವಿಷಯಗಳು ಅಂದರೆ ನಾನು ಕೆಲವೊಂದನ್ನೆಲ್ಲ ನಿಮಗೆ ವಿವರಿಸ್ತಾ ಹೋಗ್ತೇನೆ. ಈಗಾಗಲೇ ನಾನು ಸಮಾಜಶಾಸ್ತ್ರದ ವ್ಯಾಪ್ತಿ ಇರ್ಬೋದು, ಸಮಾಜಶಾಸ್ತ್ರದ ಪ್ರಾಮುಖ್ಯತೆಯನ್ನು ಒಂದು ವಿಡಿಯೋದಲ್ಲಿ ಹಾಕಿದ್ದೇನೆ. ಆ ಹಳೆಯ ವಿಡಿಯೋವನ್ನೆಲ್ಲ ಕೆಲವೊಂದೆಲ್ಲ ನೋಡಿಕೊಳ್ಳಿ, ಅದರಲ್ಲಿ ಹೆಚ್ಚಿನದನ್ನು ನಾನು ಕೂಡ ನಾನು ಅದನ್ನು ವಿವರಿಸಿದ್ದೇನೆ. ಇನ್ನು ಕೆಲವು ಬಾಕಿ ಇದೆ, ಅದನ್ನೆಲ್ಲ ಕೂಡ ಸಮಯ ಇದ್ದಾಗ ಖಂಡಿತವಾಗಿಯೂ ಕೂಡ ನಿಮಗೆ ನಾನು ಅದನ್ನು ಸಾಧ್ಯ ಆದಷ್ಟು ವಿವರಿಸಲಿಕ್ಕೆ ಪ್ರಯತ್ನಿಸ್ತೇನೆ. ನೋಡಿ, ಸಮುದಾಯ ಸಮುದಾಯ ಕೂಡ ತುಂಬಾ ಇಂಪಾರ್ಟೆಂಟ್. ಈ ಸಮುದಾಯ ಅಂತ ಬಂದಾಗ ಸಮುದಾಯ ಅಂದರೆ ಏನು? ಮೊದಲಿಗೆ ನಿಮಗೆ ಅದು ಅರ್ಥ ಆಗಬೇಕು. ನಮ್ಮ ಸಮುದಾಯ ಅಂದರೆ ಏನು? ನಮ್ಮ ಸುತ್ತಮುತ್ತಲಿರುವಂತಹ ನಮ್ಮ ಸುತ್ತಮುತ್ತಲಿರುವಂತಹ ಒಂದು ಗ್ರಾಮ ಆಗಿರ್ಬೋದು ಅಥವಾ ಒಂದು ಜನಗಳ ಗುಂಪು ಅಂತ ಹೇಳ್ಬೋದು. ಪ್ರಾದೇಶಿಕ ಗುಂಪಿಗೆ ಸಮುದಾಯ ಅಂತ ಹೇಳ್ಬೋದು. ನಮ್ಮ ಸುತ್ತಮುತ್ತಲು ಅಂದರೆ ಸಮಾಜದ ಜೀವನದ ಎಲ್ಲ ಅಂಶಗಳನ್ನೊಳಗೊಂಡ ಅತಿ ಸಣ್ಣದಾದ ಪ್ರಾದೇಶಿಕ ಗುಂಪನ್ನು ಸಮುದಾಯ ಅಂತ ಹೇಳುವಂಥದ್ದು. ಯಾವುದೇ ಒಂದು ಈ ಒಂದು ಟಾಪಿಕನ್ನು ಓದಬೇಕಾದ್ರೆ ಆ ವಿಷಯ ಏನು ಅಂತ ಅರ್ಥ ಮಾಡ್ಕೊಳ್ಬೇಕು ಸ್ನೇಹಿತರೆ. ಈಗ ಸಮುದಾಯ ಅಂತ ಹೇಳಿದ ಕೂಡಲೇ ಸಮುದಾಯ ಅಂದರೆ ಏನು ಅಂತ ನಿಮಗೆ ಗೊತ್ತಿರಬೇಕು. ಅದಾದ ನಂತರ ಲಕ್ಷಣಗಳು ತುಂಬಾ ಇಂಪಾರ್ಟೆಂಟ್. ಸಮುದಾಯದ ಗುಣಲಕ್ಷಣಗಳನ್ನು ತಿಳಿಸಿ ಅಂತ ಕೇಳ್ತಾರೆ. ಆವಾಗ ಸಮುದಾಯ ಅಂತ ಅಂದರೆ ನಮ್ಮ ಸುತ್ತಮುತ್ತಲಿರುವಂಥದ್ದಲ್ವ. ಆಗ ಅಲ್ಲಿ ಪ್ರದೇಶ ಬರ್ತದೆ, ಅದು ಸಾದೃಶ್ಯತೆ ಬರ್ತದೆ, ನಿರ್ದಿಷ್ಟ ಹೆಸರು ಒಂದು ನಮ್ಮ ಒಂದು ಸಮುದಾಯಕ್ಕೆ. ಈಗ ನಮ್ಮ ಒಂದು ಊರು ಅಂತ ಇಟ್ಕೊಳ್ಳುವ, ಆ ಒಂದು ಊರಿಗೆ ಹೆಸರು ಇರ್ತದಲ್ವ, ಆ ಒಂದು ನಿರ್ದಿಷ್ಟ ಹೆಸರು, ಅಲ್ಲಿರುವಂತಹ ಒಂದು ಸಮುದಾಯದ ಪ್ರಜ್ಞೆ, ಇದೆಲ್ಲ ಕೂಡ ಒಳಗೊಂಡಿರುವಂಥದ್ದು ಸಮುದಾಯದಲ್ಲಿ. ನಾವು ಗುಣಲಕ್ಷಣ ಅಂತ ಹೇಳಿದ ಕೂಡಲೇ ಸಮುದಾಯದಲ್ಲಿರುವಂತಹ ಎಲ್ಲ ವಿಷಯಗಳು ಕೂಡ ಅದರೊಳಗೆ ನಾವು ಹಾಕಬೇಕಾಗ್ತದೆ. ಇನ್ನು ಈ ಸಮಾಜಶಾಸ್ತ್ರ ಅಂತ ಹೇಳಿದ ತಕ್ಷಣ ನೀವು ಒಂದು ಎಲ್ಲ ಪ್ರಶ್ನೆಗೂ ಕೂಡ ಉತ್ತರಿಸಿ ಬರಬೇಕು. ಪರೀಕ್ಷೆಯಲ್ಲಿ ಯಾವುದೇ ಪ್ರಶ್ನೆಯನ್ನು ಉತ್ತರವನ್ನು ಬರೆಯದೆ ಬರಬೇಡಿ. ಎಲ್ಲ ಪ್ರಶ್ನೆಗೆ ನಿಮಗೆ ಸಾಧ್ಯ ಆದಷ್ಟು ರೀತಿಯಲ್ಲಿ ವಿವರಿಸ್ತಾ ಬರೆಯಿರಿ. ಪಾಯಿಂಟ್ಸನ್ನು ಮಾಡಿ ಬರೆಯಿರಿ. ಎಲ್ಲ ಪ್ರಶ್ನೆಗೂ ಉತ್ತರವನ್ನು ಹಾಗೇ ಬರಿತಾ ಹೋಗಬೇಡಿ. ಪಾಯಿಂಟ್ಸನ್ನು ಮಾಡಿ ಆ ಪಾಯಿಂಟ್ಸನ್ನು ಬರೆದು ಪಾಯಿಂಟ್ಸನ್ನು ವಿವರಿಸ್ತಾ ಹೋಗಿ. ಹೆಚ್ಚು ಅಂಕ ಸಿಗಲಿಕ್ಕೂ ಕೂಡ ಅದು ಸಹಾಯ ಆಗ್ತದೆ ಪಾಯಿಂಟ್ಸ್ ರೀತಿಯಲ್ಲಿದ್ದಾಗ. ನೋಡಿ, ಗುಂಪು ಕಾರ್ಯಗಳದ್ದು ಮೂರು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ ನೋಡಿ. ಗುಂಪು ಕಾರ್ಯಗಳ ಬಗ್ಗೆ ತಿಳಿಸಿ, ಗುಂಪು ಕಾರ್ಯಗಳಲ್ಲಿ ಏನೆಲ್ಲ ಬರ್ತದೆ ಅದನ್ನೆಲ್ಲ ಕೂಡ ನಾವು ಬರಿತಾ ಹೋಗಬೇಕಾಗ್ತದೆ. ಗುಂಪು ಕಾರ್ಯ, ಗುಂಪು ಕಾರ್ಯಗಳು, ಗುಂಪುಗಳಲ್ಲಿನ ಅಭಿವ್ಯಕ್ತತೆ, ಗುಂಪುಗಳ ನಿಮಿತ್ತ ಸಾಧಕ ಪಾತ್ರ, ಗುಂಪುಗಳ ಪ್ರೋತ್ಸಾಹ ಪಾತ್ರ, ಇದೆಲ್ಲ ಕೂಡ ಅದರೊಳಗೆ ಬರುವಂಥದ್ದಾಗಿರುತ್ತದೆ.
ಈ ರೀತಿಯಾಗಿ ಕೆಲವೊಂದು ಮುಖ್ಯವಾದವುಗಳನ್ನು ಓದ್ತಾ ಹೋಗಿ ಅರ್ಥ ಮಾಡಿಕೊಳ್ಳಿ. ಓದಬೇಕಾದ್ರೆ ಅರ್ಥ ಮಾಡಿಕೊಳ್ಳಿ. ಅರ್ಥ ಮಾಡಿಕೊಂಡು ಓದಿದರೆ ನಿಮಗೆ ಅದು ಯಾವತ್ತೂ ನೆನಪಲ್ಲಿ ಉಳಿಲಿಕ್ಕೆ ಸಾಧ್ಯ ಆಗ್ತದೆ. ನೋಡಿ, ಕೆಲವೊಂದು ಇಂಪಾರ್ಟೆಂಟ್ ಇದೆ ನೋಡಿ. ಅಪವರ್ತನೆ, ಅಪವರ್ತನೆಯ ಬಗ್ಗೆ ಬಂದಿದೆ. ಅಪವರ್ತನೆಯ ವಿಧಗಳು ಏನು ಅಂತ ನಾವು ಓದಬೇಕು. ಮೊದಲಿಗೆ ಅಪವರ್ತನೆ ಏನು ಅಂತ ಓದ್ಕೊಳ್ಬೇಕು. ಅಪವರ್ತನೆ ಅಂದರೆ ಸರಳವಾಗಿ ಹೇಳಬೇಕಾದ್ರೆ ಅಪವರ್ತನೆ ಅಂದರೆ ನಿಯಮಗಳ ವಿರುದ್ಧ, ಯಾವುದೇ ಒಂದು ನಿಯಮ ಇರ್ತದಲ್ಲ ಅದರ ವಿರುದ್ಧವನ್ನು ಹೋಗುವಂಥದ್ದು ಅದು ಅಪವರ್ತನೆ ಆಗಿರುವಂಥದ್ದು. ಅಪವರ್ತನೆಯ ಬಗ್ಗೆ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ನಾನು ಮುಂದಿನ ವಿಡಿಯೋದಲ್ಲಿ ಪ್ರತಿಯೊಂದು ಮುಖ್ಯವಾಗಿರುವಂಥದ್ದನ್ನು ಸ್ವಲ್ಪ ಸ್ವಲ್ಪ ವಿವರಿಸ್ತಾ ಹೋಗ್ತೇನೆ ಅರ್ಥವಾಗುವ ರೀತಿಯಲ್ಲಿ. ಇನ್ನು ಸಾಮಾಜಿಕ ಸ್ತರವಿನ್ಯಾಸ ಕೂಡ ತುಂಬಾ ಇಂಪಾರ್ಟೆಂಟ್. ಈ ಸಾಮಾಜಿಕ ಸ್ತರವಿನ್ಯಾಸದ ಗುಣಲಕ್ಷಣಗಳನ್ನು ಕೂಡ ಓದಬೇಕು, ಅದರ ಬಗೆಗಳನ್ನು ಕೂಡ ನಾವು ಓದಬೇಕಾಗ್ತದೆ. ಸಾಮಾಜಿಕ ಸ್ತರವಿನ್ಯಾಸ ಅಂತ ಹೇಳಿದ ತಕ್ಷಣ ಮೇಲು ಕೀಳು, ಸಾಮಾಜಿಕ ಘಟಕಗಳ ಸಮಾನಾಂತರ ವಿಂಗಡಣೆ ಈ ಸ್ತರವಿನ್ಯಾಸ ಅಂತ ಹೇಳುವಂಥದ್ದು. ಅದರ ಲಕ್ಷಣಗಳನ್ನೆಲ್ಲ ಓದಲೇಬೇಕಾಗ್ತದೆ, ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ನೋಡಿ, ಇನ್ನು ಮ್ಯಾಕ್ಸ್ ಅವರ ದೃಷ್ಟಿಕೋನದ ಬಗ್ಗೆ ಅಂತ ಕೇಳಿದರೆ ಅವರು ಕೆಲವೊಂದು ಪಾಯಿಂಟ್ಸ್ಗಳನ್ನು ಕೊಟ್ಟಿದ್ದಾರೆ, ಆ ಪಾಯಿಂಟ್ಸನ್ನು ಓದಬೇಕು. ಮುಖ್ಯವಾಗಿ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಳ್ಳಿ. ನಿಮಗೆ ಹಳೆಯ ಪ್ರಶ್ನೆ ಪತ್ರಿಕೆಗಳು ಇದೆ ಅಂತ ಅಂದರೆ ಅದರಲ್ಲಿ ನೋಡ್ಕೊಳ್ಬೇಕಾಗ್ತದೆ. ಸಾಮಾಜಿಕ ಬದಲಾವಣೆಯ ಸಿದ್ಧಾಂತ, ಇದು ಕೇಳಿಯೇ ಕೇಳುವಂತಹ ಪ್ರಶ್ನೆ. ಸಾಮಾಜಿಕ ಬದಲಾವಣೆಯ ಸಿದ್ಧಾಂತವನ್ನು ತಿಳಿಸಿ ಅಂತ ಹೇಳಿದರೆ ಕೂಡಲೇ ನಾಲ್ಕು ಸಿದ್ಧಾಂತವನ್ನು ಬರಿಬೇಕು. ಅಥವಾ ಅವರು ಪ್ರತ್ಯೇಕ ಪ್ರತ್ಯೇಕವಾಗಿ ಸಿದ್ಧಾಂತಗಳನ್ನು ವಿಷಯವನ್ನು ಕೇಳಿದರೆ ಆಗ ಪ್ರತ್ಯೇಕವಾಗಿ ಕೂಡ ನಾವು ಬರಿಬೇಕಾಗ್ತದೆ. ವಿಕಾಸಾತ್ಮಕ ಸಿದ್ಧಾಂತದಲ್ಲಿ ಯಾವ ವಿಷಯ ಇದೆ, ಚಕ್ರಗತಿ ಸಿದ್ಧಾಂತದಲ್ಲಿ ಏನೆಲ್ಲ ಅಡಗಿದೆ, ಕಾರ್ಯಾತ್ಮಕ ಸಿದ್ಧಾಂತ ಏನು, ಸಂಘರ್ಷಣಾತ್ಮಕ ಸಿದ್ಧಾಂತ ಏನು ಎಂಬುದನ್ನು ಮೊದಲಿಗೆ ಕಲಿಬೇಕು. ಇನ್ನು ಸಾಮಾಜಿಕ ಬದಲಾವಣೆಯ ಅಂಶಗಳು ಯಾವುದೆಲ್ಲ ಅಂಶಗಳು ನೋಡಿ, ಇದರಲ್ಲಿ ಐದು ಪಾಯಿಂಟ್ಸ್ ಇದೆ. ಆ ಐದು ಪಾಯಿಂಟ್ಸನ್ನು ಕೂಡ ಅರ್ಥ ಮಾಡಿಕೊಂಡು ಓದಬೇಕಾಗ್ತದೆ. ನಿಮಗೆ ನಾನು ಒಂದು ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ತೋರಿಸ್ತೇನೆ. ಈಗಾಗಲೇ ತುಂಬ ಜನರಿಗೆ ಗೊತ್ತಿರ್ಬೋದು, ಹಳೆಯ ಪ್ರಶ್ನೆ ಪತ್ರಿಕೆ ಸಿಕ್ಕಿರ್ಬೋದು ಅಥವಾ ನೋಡಿರ್ಬೋದು. ಇನ್ನು ಕೆಲವರು ಪ್ರಶ್ನೆ ಪತ್ರಿಕೆಯನ್ನೇ ನೋಡಲಿಲ್ಲ, ಯಾವ ರೀತಿ ಬರ್ತದೆ ಅಂತ ಗೊತ್ತಿಲ್ಲ ಅಂತ ಹೇಳುವವರಿಗೆ ಒಮ್ಮೆ ಪ್ರಶ್ನೆ ಪತ್ರಿಕೆಯನ್ನು ನೋಡಿ. ನೋಡಿ, ಎರಡು ಸಾವಿರದ ಇಪ್ಪತ್ತೆರಡರ ಪ್ರಶ್ನೆ ಪತ್ರಿಕೆ ವಿಭಾಗ ಎಯಲ್ಲಿ ನಾಲ್ಕು ಪ್ರಶ್ನೆಗೆ ಉತ್ತರವನ್ನು ಬರಿಬೇಕು ಸ್ನೇಹಿತರೆ. ಐದು ಅಂಕ ಇರ್ತದೆ. ಐದು ಅಂಕಕ್ಕೆ ಎಷ್ಟು ಪುಟ ಬರಿಬೇಕು ನೀವು? ಒಂದರಿಂದ ಒಂದೂವರೆ ಪುಟದಷ್ಟು ನೀವು ಅದಕ್ಕೆ ಉತ್ತರವನ್ನು ಬರಿಬೇಕಾಗ್ತದೆ. ತುಂಬಾ ಸುಲಭವಾಗಿರುವಂತಹ ಒಂದು ಜನರಲ್ ಟಾಪಿಕ್ ಆಗಿರುವಂಥ, ನಮ್ಮ ಸುತ್ತಮುತ್ತಲು ನಡೆಯುವಂತಹ, ನಮಗೆ ಗೊತ್ತಿರುವಂತಹ ವಿಷಯಗಳನ್ನು ಆಯ್ಕೆ ಮಾಡಿಕೊಳ್ಳಿ.
ಈಗ ಅಗಸ್ಟ್ ಕಾಮ್ಟನ್ ಅವರ ಬಗ್ಗೆ ಬರೆಯುವಾಗ ಅದರಲ್ಲಿ ಯಾವ ರೀತಿ ಇದೆ ಅದನ್ನೇ ಬರೀಬೇಕಾಗ್ತದೆ. ಅವರು ಯಾವ ಹಂತಗಳ ಬಗ್ಗೆ ಎಲ್ಲ ತಿಳಿಸಿದ್ದಾರೆ ಅದನ್ನೇ ಬರೀಬೇಕಾಗ್ತದೆ. ನನ್ನ ಹಳೆಯ ವಿಡಿಯೋದಲ್ಲಿ ಅಗಸ್ಟ್ ಕಾಮ್ಟರ ಮೂರು ಹಂತಗಳ ನಿಯಮಗಳನ್ನು ಸರಿಯಾಗಿ ವಿವರಿಸಿದ್ದೇನೆ, ಅದನ್ನು ನೋಡಿ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ತುಂಬಾ ಸುಲಭ ಇದೆ. ಮೂರು ಹಂತಗಳಿರುವಂಥದ್ದು. ಆ ಮೂರು ಹಂತಗಳು ಯಾವ ರೀತಿ ಬರ್ತದೆ ನಮ್ಮ ಜೀವನದಲ್ಲಿ ಎನ್ನುವಂಥದ್ದಷ್ಟೇ, ಏನು ಕಷ್ಟ ಇಲ್ಲ ಅದು. ಅದಾದಮೇಲೆ ಸಮಾಜಶಾಸ್ತ್ರವನ್ನು ಆಯ್ಕೆ ಮಾಡ್ಕೊಳ್ಳಿ. ಆಮೇಲೆ ಸಾಮಾಜಿಕ ಗುಂಪುಗಳ ಪ್ರಕಾರಗಳನ್ನು ಆಯ್ಕೆ ಮಾಡ್ಕೊಳ್ಳಿ. ಅಂದರೆ ಗುಂಪು, ನಮ್ಮ ಸುತ್ತಮುತ್ತಲಿರುವಂಥ ಒಂದು ಸಮಾಜದ ಗುಂಪುಗಳು, ಬೇರೆ ಬೇರೆ ಗುಂಪುಗಳಿರ್ತದಲ್ಲ, ಆ ಒಂದು ಗುಂಪುದ ಗುಂಪಿನ ಟೈಪ್ಸ್ ಏನು, ಪ್ರಕಾರ ಏನು ಅಂತ. ಆಮೇಲೆ ಸಾಮಾಜಿಕ ಸ್ತರ ವಿನ್ಯಾಸದ ಕಾರ್ಯಗಳು, ಇದೆಲ್ಲ ಕೂಡ ಜನರಲ್ ಆಗಿರುವಂತಹ ವಿಷಯ. ಹಾಗೆಯೇ ತುಂಬಾ ಸುಲಭವಾಗಿ ಓದ್ಕೊಳ್ಬಹುದಂಥ ವಿಷಯ. ಒಂದು ಅರ್ಧ ಗಂಟೆಯಲ್ಲಿ ಈ ಪ್ರಶ್ನೆಗೆಲ್ಲ ಉತ್ತರವನ್ನು ನಾವು ಕಲಿಬಹುದಾಗಿದೆ. ನಾನು ಪ್ರಶ್ನೆ ಪತ್ರಿಕೆಯನ್ನು ನೋಡಿಕೊಂಡು ಅದರಲ್ಲಿರುವಂತಹ ಪ್ರಶ್ನೆಗೆ ಉತ್ತರವನ್ನು ವಿವರಿಸಲಿಕ್ಕೆ ಪ್ರಯತ್ನ ಪಡ್ತೇನೆ ಮುಂದಿನ ವಿಡಿಯೋದಲ್ಲಿ. ಇನ್ನು ವಿಭಾಗ ಬಿಯನ್ನು ನಾವು ನೋಡಿದರೆ ಅದರಲ್ಲಿ ಏನು ಮಾಡ್ತಾರೆ ಅಂದರೆ ಮೂರು ಪ್ರಶ್ನೆಗೆ ಉತ್ತರವನ್ನು ಬರೀಬೇಕಾಗ್ತದೆ. ಹತ್ತು ಅಂಕ ಇರ್ತದೆ. ಈಗ ನೀವು ಮೂರರಿಂದ ನಾಲ್ಕು ಪುಟ ಉತ್ತರವನ್ನು ಬರೀಬೇಕಾಗ್ತದೆ. ಪಾಯಿಂಟ್ಸನ್ನು ಬರೆದು ಪಾಯಿಂಟ್ಸನ್ನು ವಿವರಿಸ್ತಾ ಹೋದರೆ ಎಷ್ಟು ಪುಟ ಕೂಡ ನಮಗೆ ಬರೀಲಿಕ್ಕೆ ಆಗ್ತದೆ. ಅದರಲ್ಲಿ ಕೂಡ ಹಾಗೆ ತುಂಬಾ ಸುಲಭವಿರುವಂತಹ ವಿಷಯಗಳನ್ನು ಆಯ್ಕೆ ಮಾಡಿಕೊಳ್ಳಿ. ಈ ರೀತಿಯಾಗಿ ಸಂಬಂಧ ವ್ಯತ್ಯಾಸವನ್ನು ಆಯ್ಕೆ ಮಾಡಿಕೊಳ್ಬೇಡಿ. ಸಮಾಜಶಾಸ್ತ್ರ ಅಧ್ಯಯನದ ಮಹತ್ವ, ಆಮೇಲೆ ಅಂತಸ್ತು, ಮಾನವನ ಮಾನವತ ದೃಷ್ಟಿಕೋನವನ್ನು ವಿವರಿಸಲಿಕ್ಕೆ ಸಾಮಾಜೀಕರಣದ ಮಾಧ್ಯಮದ ಪಾತ್ರ, ಈ ರೀತಿಯ ವಿಷಯಗಳನ್ನು ಆಯ್ಕೆ ಮಾಡಿಕೊಳ್ಳಿ. ಇನ್ನು ವಿಭಾಗ ಸಿಯನ್ನು ನಾವು ನೋಡಿದರೆ ಹದಿನೈದು ಅಂಕಕ್ಕೆ ಕೊಟ್ಟಿರ್ತಾರೆ. ಎರಡು ಪ್ರಶ್ನೆಗೆ ಉತ್ತರವನ್ನು ಬರೀಬೇಕು. ಇಲ್ಲಿ ಹದಿನೈದು ಅಂಕ ಅಂತ ಹೇಳಿದ ತಕ್ಷಣ ನಾವು ನಾಲ್ಕರಿಂದ ಐದು ಪುಟದಷ್ಟಾದರೂ ಬರೀಬೇಕಾಗ್ತದೆ. ಇಷ್ಟೇ ಪುಟವನ್ನು ಬರಿಬೇಕು ಅಂತ ಹೇಳುವುದಿಲ್ಲ ಅವರು. ನಾವು ಎಷ್ಟು ಪುಟವನ್ನು ಬರೆದೆ ನಮಗೆ ಅಂಕಗಳು ಹೆಚ್ಚು ಬೇಕು ಅಥವಾ ನಾವು ಪಾಸಾಗುವಷ್ಟಾದರೂ ಬರೀಬೇಕು ಅಂತಾದರೆ ನಾವೇನು ಮಾಡಬೇಕು, ಜಾಸ್ತಿ ಜಾಸ್ತಿ ಪುಟವನ್ನು ಬರಿಬೇಕಾಗ್ತದೆ. ನಿಮಗೆ ಅದು ಸರಿ ಉತ್ತರ ಗೊತ್ತಿದ್ದರೆ ನಾಲ್ಕರಿಂದ ಐದು ಪುಟವನ್ನು ಬರೀಲಿಕ್ಕೆ ಏನು ಕಷ್ಟ ಅಂತ ಅನ್ನಿಸೋದಿಲ್ಲ. ಯಾವಾಗ ನಮಗೆ ಅದಕ್ಕೆ ಉತ್ತರವೇ ಗೊತ್ತಿಲ್ಲ ಆವಾಗ ನಮಗೆ ಒಂದು ಪುಟದಷ್ಟು ಬರೆಯುವಾಗಲೇ ಇನ್ನೇನು ಬರೆಯುವುದಪ್ಪ, ಇನ್ನು ಹೇಗೆ ಬರೆಯುವುದಪ್ಪ ಅಂತ ಅನ್ನಿಸಲಿಕ್ಕೆ ಆರಂಭ ಆಗ್ತದೆ. ಅದರಿಂದ ಪಾಯಿಂಟ್ಸನ್ನು ಕಲ್ತ್ಕೊಳ್ಳಿ. ಯಾವಾಗ ನಿಮಗೆ ಒಂದು ಪ್ರಶ್ನೆ ಉತ್ತರಕ್ಕೆ ಒಂದು ಐದು ಪಾಯಿಂಟ್ಸ್ ಆದರೂ ಸಿಕ್ ನೆನಪಲ್ಲಿದೆ ಅಥವಾ ಸಿಕ್ಕಿದೆ ಅಥವಾ ಗೊತ್ತಿದೆ ಅಂತ ಆದರೆ ಆ ಐದು ಪಾಯಿಂಟ್ಸನ್ನು ಹಿಡ್ಕೊಂಡು ಐದು ಪುಟದಷ್ಟಾದರೂ ಕೂಡ ಬರೀಲಿಕ್ಕೆ ಆಗ್ತದೆ. ಇದರಲ್ಲಿ ಕೂಡ ಹಾಗೆ ಹದಿನೈದು ಅಂಕ ಪ್ರಶ್ನೆಯನ್ನು ಮಾಡುವ ನೀವು ಬರೆಯುವಾಗ ಆದಷ್ಟು ನಮ್ಮ ಸಮಾಜದಲ್ಲಿರುವಂಥ ಸಾಮಾಜಿಕ ವಿಷಯಗಳ ಬಗ್ಗೆ ಆಯ್ಕೆಯನ್ನು ಮಾಡಿಕೊಳ್ಳಿ. ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳನ್ನು ಆಯ್ಕೆ ಮಾಡಿಕೊಳ್ಳಿ. ಔಪಚಾರಿಕ ಸಾಮಾಜಿಕ ನಿಯಂತ್ರಣದ ಪಾತ್ರಗಳನ್ನು ಆಯ್ಕೆ ಮಾಡಿಕೊಳ್ಳಿ. ಅಥವಾ ಸ್ಪರ್ಧೆ ಮತ್ತು ಸಂಘರ್ಷ, ಸಾಮಾಜಿಕ ಪ್ರಕ್ರಿಯೆ ಕುರಿತು ಬರೆಯಿರಿ, ಆ ರೀತಿ ಬರೆಯಿರಿ. ಇವಾಗ ನೀವು ಚಾರ್ಲ್ಸ್ ಹರ್ಟರ್ ಅವರದ್ದು ಮತ್ತು ಚಾರ್ಲ್ಸ್ ಹರ್ಬರ್ಟ್ ಅವರದ್ದು ಬರೀಲಿಕ್ಕೆ ಹೋದರೆ ಇದು ಜನರಲ್ ಆಗಿ ನಿಮಗೆ ಬರೀಲಿಕ್ಕೆ ಆಗೋದಿಲ್ಲ. ಅವರು ಏನು ಹೇಳಿದ್ದಾರೆ ವಿಷಯ ಅದನ್ನೇ ಬರೀಬೇಕಾಗ್ತದೆ. ನೀವು ಅದನ್ನು ಸರಿಯಾಗಿ ಕಲ್ತಿದ್ದರೆ ಮಾತ್ರ ಅಂತಹ ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಳ್ಳಿ. ಇಲ್ಲದಿದ್ದರೆ ಸಾಮಾಜಿಕ ಬದಲಾವಣೆ ಅಥವಾ ಔಪಚಾರಿಕ ಸಾಮಾಜಿಕ ನಿಯಂತ್ರಣ ಈ ರೀತಿಯಾದ ವಿಷಯಗಳನ್ನು ಆಯ್ಕೆ ಮಾಡಿಕೊಳ್ಳಿ. ಸರಿಯಾಗಿ ನಿಮಗೆ ಆನ್ಸರ್ ಗೊತ್ತಿದೆ ಅಥವಾ ಅದಕ್ಕೆ ಉತ್ತರ ನನಗೆ ಗೊತ್ತಿದೆ ಅಂತಂದರೆ ಖಂಡಿತವಾಗಿಯೂ ಇದನ್ನು ಕೂಡ ಬರೀಬಹುದು. ಆದರೆ ನಿಮ್ಮದೇ ಓನಲ್ಲಿ ಅಥವಾ ನಿಮ್ಮದೇ ಸ್ವಂತ ವಾಕ್ಯದಲ್ಲಿ ಈ ಚಾರ್ಲ್ಸ್ ಹರ್ಟ್ ಕೂಲೆ ಈ ರೀತಿಯಾದ ಸಮಾಜಶಾಸ್ತ್ರಜ್ಞರ ಬಗ್ಗೆ ಬರೆಯುವಾಗ ನೀವು ಅದನ್ನು ಆಯ್ಕೆ ಮಾಡಿಕೊಳ್ಬೇಕಾದ್ರೆ ಜಾಗ್ರತೆಯಾಗಿ ಆಯ್ಕೆ ಮಾಡಿಕೊಳ್ಬೇಕು. ನಿಮಗೆ ಗೊತ್ತಿದ್ದರೆ ಮಾತ್ರ ಅದನ್ನು ತಗೊಳ್ಳಿ. ಯಾಕಂದರೆ ಇಲ್ಲಿ ನಮ್ಮ ಸ್ವಂತ ವಾಕ್ಯ ಅದು ತಪ್ಪಾಗ್ತದೆ. ಯಾಕಂದರೆ ಅವರು ಹೇಳಿರುವಂತಹ ವಿಚಾರಗಳನ್ನಷ್ಟೇ ಬರಿಬೇಕಾಗ್ತದೆ ಅಥವಾ ಅವರು ಕೊಟ್ಟಿರುವಂತಹ ವ್ಯಾಖ್ಯೆಗಳನ್ನೇ ನಾವು ಬರಿಬೇಕಾಗ್ತದೆ. ಇನ್ನು ಹೊರಗಿನ ನಾವು ನಮ್ಮ ಸ್ವಂತ ವಿಷಯಗಳನ್ನು ಅದರಲ್ಲಿ ಬರೀಲಿಕ್ಕೆ ಸಾಧ್ಯ ಇಲ್ಲ, ಅಥವಾ ಬರೆದ್ರೂ ಕೂಡ ಅದು ಸಂಪೂರ್ಣ ತಪ್ಪಾಗಿರ್ತದೆ. ಅದರಿಂದ ಆಯ್ಕೆ ಮಾಡಬೇಕಾದ್ರೂ ಕೂಡ ಹಾಗೆ ತುಂಬ ಜಾಗರೂಕತೆಯಿಂದ ಆಯ್ಕೆಯನ್ನು ಮಾಡಿಕೊಳ್ಳಿ. ಪ್ರಶ್ನೆ ಪತ್ರಿಕೆಯಲ್ಲಿರುವಂತಹ ಕೆಲವು ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳ ವಿವರಣೆಯನ್ನು ಮುಂದಿನ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳುವ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.